ಇವಾಗ ಮಲ್ಲೇಶ್ವರಂಗೆ ಹೋಗ್ಬೇಕು ಕಡಲೆಕಾಯಿ ಪರಿಷೆಗೆ. ರೆಡಿ ಆಗೋಣ. ಏನಂತ?
ನಾನೊಬ್ಳೇ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತ.
Hello, welcome or welcome back to S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ.
ನಾನು ಫೋನ್ ಮಾಡಿ.
ನೋಡೋಣ ನಮ್ಮ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಯಲ್ಲಿ ಏನೇನಿದೆ, ಏನೇನು ಜಾಸ್ತಿ ಸೇಲ್ ಆಗ್ತಿದೆ ಅಂತ ಹೇಳಿಬಿಟ್ಟು. ನಾವು ಈ ಜಾತ್ರೆಗೆ ಹೋಗ್ಬೇಕು ಅಂತ ಹೇಳಿ ಮನೇನ 6:30ಗೆ ಬಿಟ್ವಿ. ಇಲ್ಲಿಗೆ ಬರೋಕ್ಕೆ ಸಾಕು ಸಾಕಾಗೋಯ್ತು. ಈ ಟ್ರಾಫಿಕಲ್ಲಿ ಬರಬೇಕಾ ಅಂತ ನನಗಂತೂ ಒಂದು ಸ್ವಲ್ಪ ಅನಿಸ್ತು.
ಈ ಕುರ್ಕುರೆ ಪ್ಯಾಕೆಟ್ ಎಷ್ಟು ರೂಪಾಯಿ ಹೇಳಿ?
60 ರೂಪಾಯಿ.
ಅಲ್ಲ, ಇದು ನಾರ್ಮಲ್ ಪ್ರೈಸ್ ಎಷ್ಟು? 20-30. ಇವ್ರು ಮಾಡ್ಕೊಡೋದಕ್ಕೆ ಏನು ಹಾಕಿಲ್ಲ ಇದ್ರೊಳಗಡೆ ನೋಡಿ ಅಲ್ಲಿ.
ಈರುಳ್ಳಿ, ಮಯೋನಿಸು
ಈರುಳ್ಳಿ, ಆಮೇಲೆ ಅಷ್ಟೇ, ಅದಕ್ಕೆ ಎಕ್ಸ್ಟ್ರಾ
ಅಷ್ಟೆ. ಕಾರ್ನ್ ತಗೋ ಶಾನ ಬಂದು.
ಅಷ್ಟೇ. ಅಲ್ಲೋ ಮಾಡೋನು ಬೇಡವೋ ಅಂತ ಮಾಡ್ತಾವಳು ಅಲ್ಲಿ.
ಜಾತ್ರೆ ಅಂದ್ರೇ ಜನ ಅಲ್ವಾ, ಇಲ್ಲಿ ಜನ ಸಾಗರ ಹೆಂಗಿದೆ ನೋಡಿ ಜನ. ಯಪ್ಪ, ಯಾಕಾದರೂ ಬಂದ್ವು ಅಂತ ಅನ್ನಿಸ್ತಾ ಇದೆ ನನಗಂತೂ.
ಅದೇ ಈಸ್ಕೊಡ್ತೀನಿ ಈಸ್ಕೊಡ್ತೀನಿ.
ಶನು ಇಲ್ಲಿ ನಿಮ್ ಕುರ್ಕುರೆ ಮಿಕ್ಸು. ಶರ್ಮಿಕಾ ಚೆನ್ನಾಗಿದ್ಯಾ? ಎಷ್ಟು ಚೆನ್ನಾಗಿದೆ, ತಿನ್ನು.
ಮಕ್ಕಳನ್ನೆಲ್ಲ ಕರ್ಕೊಬರೋರು ಸ್ವಲ್ಪ ಹುಷಾರಾಗಿ ಕರ್ಕೊಂಬನ್ನಿ. ಶಾನ್ವಿಕನ ಕೆಳಗಡೆ ಬಿಟ್ಟು ನಡ್ಸ್ಕೊಂಡು ಕರ್ಕೊಂಡು ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಅವರಪ್ಪ ಅವಳನ್ನ ಮೇಲ್ಗಡೆ ಕೂರಿಸ್ಕೊಂಡು ಜಾತ್ರೆನೆಲ್ಲ ತೋರಿಸ್ತಾ ಇದ್ದಾರೆ. ಅದೇನೋ ಹೇಳ್ತಾರಲ್ಲ, ಅಪ್ಪನ ಹೆಗ್ಲ ಮೇಲೆ ಕೂತ್ಕೊಂಡು ಜಾತ್ರೆ ನೋಡಬೇಕು ಅಂತ, ಹಾಗೆ ಅವಳದು ಜಾತ್ರೆ ನೋಡೋಕ್ಕೆ ಅವರಪ್ಪ ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ದಾರೆ ಅವಳಿಗೆ. ತುಂಬ ದಿನದಿಂದ ಇದನ್ನು ಕೈಗೆ ಹಾಕಿಸ್ಕೋಬೇಕು ಅಂತ ಅನ್ಕೋತಿದ್ದೆ, ಎಲ್ಲೂ ಟೈಮೇ ಕೂಡ ಬಂದಿರಲಿಲ್ಲ, ಇವಾಗ ಹಾಕಿಸ್ಕೊಂಡಿದ್ದೀನಿ.
ಫೈನಲಿ ಜಾತ್ರೆಗೆ ಬಂದು ಇದೊಂದೇ ಹಾಕಿಸ್ಕೊಂಡಿದ್ದು.
ಹುಚ್ಚು ಏನು ಹೇಳಿ, ಏನಂತೇಳಿ ಹುಚ್ಚಿದನು ಹುಚ್ಚ ಅಂತಾರೆ.
ಯಾಕೆ ಇದು ಒಂದೇ ಜಾತ್ರೆಗೆ ಬಂದು ಹಾಕಿಸ್ಕೊಂಡಿದ್ದು?
ಈ ಥರದ ಮೆಹಂದಿ ನೀವು ಯಾರಾದರೂ ಹಾಕಿಸ್ಕೊಂಡಿದ್ದೀರಾ? ಇದು ಹಾಕಿಸ್ಕೊಳ್ಳೋಕೆ ಒಂಥರ ಚೆನ್ನಾಗಿದೆ, ಆದರೆ ಇದ್ರ ವಾಸನೆ ಮಾತ್ರ ಗಬ್ಬಾಗಿದೆ. ವಾಸನೆಗೆ ಒಂಥರ ವಾಮಿಟ್ ಬರೋಂಗಾಗ್ತಿತ್ತು ಅಲ್ಲಿ ತಿಂದಿರೋದೆಲ್ಲನೂ ಕೂಡ. ಸೊ ನಾನು ಬೇರೆ ಡಿಸೈನ್ ಅಂತ ಕೇಳ್ತಾಯಿದ್ದೆ, ಅವ್ರು ಇದೇ ಚೆನ್ನಾಗಿದೆ ಹಾಕಿಸ್ಕೊಂತ ಹೇಳ್ಬಿಟ್ಟು ಹಾಕ್ತಾಯಿದ್ರು. ಜನ ಹೆಂಗಿದ್ದಾರೆ ಅಂದರೆ ಗಿಜಿ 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 ಅಂತ ಇದೆ. ನಾನು ಮಾತಾಡೋದು ಏನೂ ಕೇಳಿಸ್ತಾನೇ ಇಲ್ಲ ಅಲ್ಲಿ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ವೀಡಿಯೋಗೆಲ್ಲ. ಸೊ ನೀವು ಯಾರಾದರೂ ಈ ಥರ ಜಾತ್ರೆಗಳಲ್ಲಿ ಈ ಥರ ಮೆಹಂದಿನ ಹಾಕಿಸ್ಕೊಂಡಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇದು ಹಾಕಿಸ್ಕೊಂಡ್ಮೇಲೆ ನನಗೆ ಕೈಯೆಲ್ಲ ಸ್ವಲ್ಪ ಟೈಟ್ ಅನಿಸ್ತಾ ಇತ್ತು.
ಹೇಳಲ್ಲ.
ಒಂದು ಕಡೆ ಪೊಲೀಸ್ ಅನೌನ್ಸ್ಮೆಂಟು, ಯಾಕೆ ಅಂದರೆ ಮಕ್ಕಳುಗಳು ಕಳೆದೋಗಿದ್ದಾರೆ, ಇಲ್ಲಿದ್ದಾರೆ ಬಂದು ಕರ್ಕೊಂಡೋಗಿ ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಜನ ಸೌಂಡು, ಇನ್ನೊಂದು ಕಡೆ ಈ ಪೋಲಿ ಹುಡುಗರು ಇರ್ತಾರಲ್ಲ, ಈ ಪೀಪಿಗಳು ತೊಗೊಂಡು ಊದ್ತಾ ಇರ್ತಾರಲ್ಲ ಜಾತ್ರೆಗಳಲ್ಲಿ, ಅದ್ರದ್ದೊಂದು ಸೌಂಡು ಕೇಳಿ ಕೇಳಿ ಕಿವಿ ನೋವು ಬಂದುಬಿಟ್ಟಿದೆ. ನಾವು ಇಲ್ಲಿಂದ ಗಂಗಮ್ಮ ದೇವಸ್ಥಾನದಿಂದ ಆ ಕಡೆ ಕಾಡು ಮಲ್ಲೇಶ್ವರ ಹೋಗೋ ಕಡೆಗೆ ಸುಮಾರು ಒಂದು ಅರ್ಧ ಗಂಟೆ ಅಷ್ಟು ನಡೆದಿದ್ದೀವಿ. ಅಷ್ಟೂ ಜನ ಸೇರಿಕೊಂಡಿದ್ದಾರೆ ನಮ್ಮ ಕಡಲೆಕಾಯಿ ಪರಿಷೆಯಲ್ಲಿ. ಹೋದ ವರ್ಷ ಕಡಲೆಕಾಯಲ್ಲಿ ಶಿವಲಿಂಗ ಮಾಡಿದರು, ಈ ವರ್ಷ ಇಲ್ಲಿ ಎತ್ತು ಮಾಡಿದ್ದಾರೆ, ಅಂದರೆ ಹಸು ಮಾಡಿದ್ದಾರೆ. ಎಷ್ಟು
ಶಾನ್ವಿಕಾ, ಶಾನು, ಅಮ್ಮ ಎಲ್ಲಿದೆ ತೋರ್ಸು, ನೋಡಲ್ಲಿ ಎಲ್ಲಿದೆ?
ಯಾವುದೋ ಮಗು ಇಲ್ಲಿ ಮಿಸ್ ಆಗಿಬಿಟ್ಟಿದೆ ನೋಡಿ, ಎಷ್ಟೊಂದು ಜನ ಪೊಲೀಸ್ ಕೂತ್ಕೊಂಡಿದ್ದಾರೆ. ಇವರೆಲ್ಲ ವಯಲಿ ಕಾವಲ್ ಪೊಲೀಸ್ಗಳು. ಸೊ ಇವರು ಮಗು ಕಳೆದೋಗಿದೆ ಅಂತ ಹೇಳ್ಬಿಟ್ಟು ತುಂಬ ಅನೌನ್ಸ್ಮೆಂಟ್ ಮಾಡಿಸ್ತಿದ್ದಾರೆ, ಅವ್ರ ಪೇರೆಂಟ್ಸ್ ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿ. ನಾನಿಲ್ಲಿ ಏನೇನೋ ತೊಗೊಂಡೋಗೋಣ ಅಂತ ಬಂದೆ, ಆದರೆ ಏನೂ ತೊಗೊಳೋದು ಬೇಡಪ್ಪ, ಏನೂ ಹಿಡ್ಕೊಂಡೋಗೋಕ್ಕಾಗಲ್ಲ ಅನ್ನೋವಷ್ಟಿದೆ.
ಒಬ್ಬಳೇ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತ ಹೇಳಿ ಅನೌನ್ಸ್ ಮಾಡ್ಸೋದಿದ್ನ, ನಾನು ಒಬ್ಳೇ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತ.
ಏನಂತ ಹೇಳು, ನಿಂಗೆ ಏನ್ ಬೇಕು ಹೇಳು. ಉಫ್ ಮಾಡೋದಿದೆ, ತಗೊಂಡಿದೀವಿ. ಆಮೇಲೆ ಆಮೇಲೆ ಬೊಂಬೆ ಬೇಕಾ? ಆಮೇಲೆ ಆಮೇಲೆ ಟನ್ ಟನ್ ಮಾಡೋದ್ ಬೇಕಾ? ಆಮೇಲೆ ಆಮೇಲೆ ಅದು ಬೇಕಾ? ಆಯ್ತು, ಶಾನುಗ್ ಅದೆಲ್ಲ ಕೊಡ್ಸ್ಕೊಂಡು ಮನೆಗೆ ಹೋಗೋಣ. ಓಕೆ ಓಕೆ ಮಾಡು. ಹಾ, ಜಿಯೋ ಬೇಕಾ?
ಓಡಾಡಿ ಓಡಾಡಿ ಕಾಲು ನೋವು ಬಂದಿದೆ, ಎನರ್ಜಿ ಎಲ್ಲ ಖಾಲಿಯಾಗಿದೆ, ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು BJP office ಮುಂದೆ ಕೂತ್ಕೊಂಡಿದ್ದೀವಿ. ಒಳ್ಳೆ ಬಿಸಿ ಬಿಸಿ ಬೋಂಡ ತಿಂತಾ ಇದ್ದೀವಿ ನಾವಿವಾಗ. ಯಾವಾಗಲೂ ಹೈಜೀನು, ಆ ಎಣ್ಣೆ ಹಾಕಿರೋದು ತಿನ್ನಲ್ಲ, ಈ ಎಣ್ಣೆ ಹಾಕಿರೋದು ತಿನ್ನಲ್ಲ ಅಂತ ಇರ್ತೀವಿ. ಈ ಥರ ಜಾತ್ರೆಗಳ್ಗೆ ಹೋದಾಗ ಯಾರು ಮಾಡ್ತಿದ್ದಾರೆ, ಹೆಂಗೆ ಮಾಡ್ತಿದ್ದಾರೆ ಏನೂ ನೋಡಲ್ಲ, ಒಟ್ಟು ತೊಗೊಂಡು ತಿನ್ನಬೇಕಷ್ಟೇ ಬಾಯಿ ರುಚಿಗೆ ಅಂತ ಅಂದ್ಕೊಂಡಿರ್ತೀವಿ. ನಾವು ಕೂಡ ಇವಾಗ ಬಾಯಿ ರುಚಿ ಬೇಕಲ್ಲ, ಅದಕ್ಕೆ ತೊಗೊಂಡು ತಿಂತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಪೇಂಟ್ ಮಾಡ್ತಾ ಇದ್ದಾರಲ್ವ, POPದು ಏನಿದೆ ನೋಡಿ, ಅಲ್ಲಿ ಸ್ವಲ್ಪ ಒಡೆದೋಗಿದೆ. ಅವರು ಅದಕ್ಕೆ ಪೇಪರ್ ಹಾಕಿಬಿಟ್ಟು ಮತ್ತೆ ಅದನ್ನು ಪೇಂಟ್ ಮಾಡ್ತಾ ಇದ್ದಾರೆ, ಮತ್ತು ಅದನ್ನು ಸೇಲ್ ಮಾಡ್ತಾರೆ, ರೀಯೂಸ್ ಆಗುತ್ತಲ್ವ. ನನ್ನ ಮಗಳು ಶಾನ್ವಿಕನ ಕಣ್ಣೆಲ್ಲ ಬರೀ ಆಟ ಆಡೋದ್ರ ಮೇಲೆ ಇದೆ, ಫಸ್ಟ್ ಅವಳಿಗೆ ಆಟ ಆಡಿಸ್ಬೇಕು. ನಾವು ಈ ಥರ ಜಾತ್ರೆಗಳಿಗೆ ಹೋದಾಗೆಲ್ಲ ನಮ್ಗೆ ಏನೇನು ಸಿಗುತ್ತೆ ಕಣ್ಣಿಗೆ ಟೇಸ್ಟ್ ಮಾಡೋ ಅಂಥದ್ದಂತೂ ಎಲ್ಲ ಟೇಸ್ಟ್ ಮಾಡಿರ್ತೀವಿ ತೊಗೊಂಡು. ಸೊ ನೀವೇನಾದರೂ ತಿಂತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಏನ್ ಬೇಕು?
ಅದು ಆಟ ಆಡಿಸ್ಬೇಕಂತೆ.
ಮಾತಾಡ್ಸೋಣ, ತಿನ್ನು, ಅಮ್ಮ ತಿನ್ಲಿರೋ.
ವರ್ಷ ವರ್ಷ ಈ ಸ್ಟಾಲ್ಗಳೆಲ್ಲ ಕನ್ಫರ್ಮಾಗಿ ಇದ್ದೇ ಇರ್ತವೆ. ನಾವು ರೆಗ್ಯುಲರಾಗಿ ಎಲ್ಲಿ ತಿಂತೀವಲ್ಲ ಅಲ್ಲೇ ಬಂದು ತಿಂತೀವಿ. ಹೋದ ವರ್ಷವೂ ಈ ಸ್ಟಾಲ್ ಇಲ್ಲೇ ಇತ್ತು, ಇವಾಗಲೂ ಇಲ್ಲೇ ಇದೆ. ಸೊ ಇವರು ಪನ್ನೀರ್ ರೋಲ್ ಬೇಕಂತ ಹೇಳ್ಬಿಟ್ಟು ಪನ್ನೀರ್ ರೋಲ್ ತೊಗೊಂಡಿದ್ದಾರೆ. ನಾನು ತಿಂತಲ್ಲ, ಇವ್ರು ತಿಂತಾರೆ. ಯಾಕಂದರೆ ನನಗೆ ಈ ಸ್ಮೆಲ್ಲಿಗೆ ತಿನ್ನೋಕ್ಕಂತ ಅನಿಸ್ತಾನೇ ಇಲ್ಲ. ಮೊದಲು ಮೊದಲು ಶಾನ್ವಿಕಾ ಭಯ ಪಟ್ಕೋತಿದ್ಲು ಇದನ್ನೆಲ್ಲ ಕುತ್ಕೊಂಡು ಆಡೋಕ್ಕೆ. ಇವಾಗ ಎಂಜಾಯ್ ಮಾಡ್ತಾಳೆ, ಅವಳೇ ಕೇಳ್ತಾಳೆ ನಾನು ಆಟ ಆಡಬೇಕು ಇದನ್ನು ಅಂತ ಹೇಳ್ಬಿಟ್ಟು. ಯಾರೂ ಇಲ್ಲ, ಅವಳು ಒಬ್ಬಳೇ ಕುತ್ಕೊಂಡು ಆಡ್ತಾ ಇದ್ದಾಳೆ. ಇದು ಬೇಕು ಅಂತ ಹಠ ಮಾಡಿ ಅವಳೇ ಕೂತ್ಕೊಂಡು ಆಟ ಆಡ್ತಾ ಇರೋದು. ಏನು ಜನ, ಸೌಂಡೇ ಕೇಳಿಸ್ತಿಲ್ಲಪ್ಪ ನಮಗಂತೂ. ನನಗೆ ಈ ಕೊಲಂಬಸ್ ಏನಿದೆ ಇದು ನೋಡಿದ್ರೆ ಮೊದಲೇ ಕೈಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವರು ಫೋರ್ಸ್ಫುಲಿ ಇದರಲ್ಲಿ ಕೂತ್ಕೊಳ್ಳೋಣ ಆಡೋಣ ಅಂತ ಹೇಳ್ತಾ ಇದ್ದಾರೆ. ನಾನಿಲ್ಲಿ ಅವ್ರಿಗೆ ಹೇಳ್ತಿದ್ದೀನಿ, ನಿಮ್ಮ ಕಾಲು ಮುಗಿತೀನಿ, ನಾನಂತೂ ಬರಲ್ಲ ಅಂತ ಹೇಳ್ಬಿಟ್ಟು. ನನಗೆ ಈ ಜಾಯಿಂಟ್ ವೀಲ್ ಏನಿದೆ ಮತ್ತು ಅದು ಕೊಲಂಬಸ್ ಏನಿದೆ ಅದಂತೂ ಆಡೋಕ್ಕೆ ಸಿಕ್ಕಾಪಟ್ಟೆ ಭಯ. ನನಗಂತೂ ಆಗೋದೇ ಇಲ್ಲ ಅದನ್ನು ಆಡೋಕ್ಕೆ. ಅದನ್ನು ನೋಡ್ತಾ ಇದ್ದರೆ ಒಂಥರ ಏನೋ ಒಂಥರ ಕೈ ಕಾಲೆಲ್ಲ ಜುಮ್ ಅನ್ನಂಗಾಗುತ್ತೆ. ಸೊ ಫೈನಲ್ ಆಗಿ ನಾನು ಇದನ್ನು ಆಡಬೇಕು ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡಿದ್ದೀನಿ. ಕರ್ಕೊಂಬಂದರೆ ಏನೂ ಆಟ ಆಡಲ್ಲ ಅಂತ ಸುಮ್ಮನೆ ಬೈತಾನೇ ಇದ್ದರು. ಅದಕ್ಕೆ ಅವ್ರ ಸಮಾಧಾನಕ್ಕೆ ಅಟ್ಲೀಸ್ಟ್ ಇದೊಂದು ಆಡೋಣ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡಿದ್ದೀನಿ. ಪಕ್ಕದಲ್ಲಿ ಇವ್ರು ಬೇರೆ ಇಲ್ಲ, ಯಾವುದೋ ಚಿಕ್ಕ ಹುಡುಗ ಬೇರೆ ಕೂತ್ಕೊಬಿಟ್ಟಿದ್ದಾನೆ. ಅವ್ನಿಗಿರೋಷ್ಟು ಧೈರ್ಯನೂ ನನಗಿಲ್ಲ. ಶಾನ್ವಿಕನ್ನ ಅವ್ರ ಅಪ್ಪ ಕೆಳಗಡೆ ನಿಲ್ಲಿಸ್ಕೊಂಡಿದ್ದಾರೆ, ಅವ್ರ ಹತ್ರ ಇದ್ದಾಳೆ ಅವಳು. ನಾನು ಒಬ್ಬಳೇ ಹೋಗಿದ್ದೀನಿ. ನಾನು ಇಲ್ಲೆಲ್ಲೋ ಕಾಣಿಸ್ತಾ ಇದ್ದೀನಿ ಅನಿಸುತ್ತೆ ನೋಡಿ. ನಾನು ಕಾಣಿಸಿದ್ರೆ ಕಮೆಂಟ್ ಮಾಡಿ ಎಲ್ಲಿ ಕೂತ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಬೇರೆ ಒಬ್ಬಳೇ ಕೂತ್ಕೊಂಡಿದ್ದ, ಭಯ ಆಗ್ತಿತ್ತು. ಜೋರಾಗಿ ಬೇರೆ ತಿರುಗಿಸ್ತಿದ್ದಾರೆ, ಹೊಟ್ಟೆಲೆಲ್ಲ ಮರಳಿಸ್ದಂಗೆ ಆಗ್ತಾಯಿದೆ. ಪಕ್ಕದಲ್ಲಿ ಬೇರೆ ಚಿಕ್ಕ ಹುಡುಗ ಕೂತ್ಕೊಬಿಟ್ಟಿದ್ದಾನೆ. ಒಂಥರ ಚೆನ್ನಾಗಿತ್ತು, ಆದರೂ ಒಂಥರ ಭಯ ಅನಿಸ್ತಿತ್ತು. ಇದನ್ನೆಲ್ಲ ಸುತ್ತದ ಮೇಲಂತೂ ಕೆಳಗಡೆ ಇಳಿಬೇಕಾದ್ರೆ ಇರುತ್ತೆ ನೋಡಿ, ಅದು ನಿಂತ್ಕೊಂಡ್ರೆ ಸಾಕು ಬಿದೋಗ್ತೀನಿ ಅನಿಸ್ತಿತ್ತು ನೋಡಿ. ಅಲ್ಲಿ ಕುತ್ಕೊಂಡಿದ್ದೀನಿ ನಾನು ಯಾವುದೋ ಪಾಪ ಹುಡುಗನ ಪಕ್ಕದಲ್ಲಿ, ಅವನಿಗೂ ತಲೆ ತಿಂತಾ ಇದ್ದೀನಿ, ಗಟ್ಟಿಗಿಡ್ಕೋ ಗಟ್ಟಿಗಿಡ್ಕೋ ಅಂತ ಹೇಳಿ ಕಿರ್ಚಾಡ್ತಾ ಇದ್ದೀನಿ ನಾನಂತೂ ಇಲ್ಲಿ.
ಅಮ್ಮ ನಾನು ಆಡ್ತೀನಿ ಅದನ್ನ, ಆಡ್ತೀನಿ, ಹಾ ಆಡ್ತೀನಿ ಅಂತ ಹೇಳು. ನಾನು ಅದನ್ನ ಆಡ್ಬೇಕು. ಎಷ್ಟು ಶೂಟ್ ಮಾಡ್ತೀನಿ ಏನು ಅಂತ ನೋಡೋಣ. ಮಾತಾಡ್ತಿರೋದು ಕೇಳಿಸ್ತಿದೆಯಲ್ಲ ಗೊತ್ತಿಲ್ಲ. ಶಾನು, ಅಮ್ಮ ಆಡ್ತೀನಿ ಅದನ್ನ, ಆಡು ಅಂತ ಹೇಳು. ಆಡು ಅಂತ ಹೇಳು. ಆಡು ಅಂತ ಹೇಳು. ಆಡ್ತೀನಿ ಆಡ್ತೀನಿ. ಆಕ್ಚುಲಿ ನಾನು ವೇಟ್ ಮಾಡ್ತಾ ಇದ್ದೀನಿ ಇದನ್ನ ಹೊಡೆಯಕ್ಕೆ ಹಿಂದೆಗಡೆ ಅದು ಬಲೂನು.
ಯಾವಾಗೂ ಜಾತ್ರೆಗೆ ಹೋದಾಗ ನಂಗೆ ಇದೊಂದು ಆಡಬೇಕು ಅಂತ ಯಾವಾಗಲೂ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮು ಜಾಸ್ತಿ ಹೊಡೆದಿದ್ದೆ, ಈ ಸರಿ ಹೊಡೆಯೋಕ್ಕೆ ಆಗಿಲ್ಲ. ಇವರು ಬಾಯಲ್ಲಿ ಹೆಸರು ಬೇಳೆನ ಇಟ್ಕೊಂಡು ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ಕೊಡ್ತಾರೆ ಹೊಡಿಯೋಕ್ಕೆ. ನಾನು ಬರೀ 3 ಹೊಡೆದಿದ್ದು. ಇದರಲ್ಲಿ ಒಂದಿತ್ತು 8 ಕೊಡ್ತಾರೆ. 8ರಲ್ಲಿ 6 ಬಲೂನ್ ಏನಾದರೂ ಹೊಡೆದ್ರೆ 300 ರುಪೀಸ್ ವಾಪಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ನಾನು 3 ಹೊಡೆದಿದ್ದೀನಿ. ಮೊದಲೇ ಶಾನ್ವಿಕನ ನಾನು ಕೇಳಿದೆ ಆಡ್ಲಾ ಅಂತೇಳಿ, ಅವಳು ಬೇಡ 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 ಅಂದು ಆಡೋಕ್ಕೆ ಆಗಿಲ್ಲ.
ಯಾಕೋ ಇದನ್ನು ಹೊಡೆಯೋಕ್ಕೆ ಆಗಿಲ್ಲ ನನಗೆ. ಬರೀ ಮೂರೇ ಮೂರು ಹೊಡೆದೆ ಅಷ್ಟೇ. ಶಾನು ಮೊದಲೇ ಹೇಳ್ಬಿಟ್ಲು ಬೇಡ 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 ಅಂತ. ಅವಳು ಹ್ಞೂ ಅಂದಿದ್ರೆ ಎಲ್ಲ ಹೊಡಿತಿದ್ನೇನು. ಬರೀ ಮೂರೇ ಮೂರು ಹೊಡೆದ್ಬಿಟ್ಟು ವಾಪಸ್ ಬಂದೆ.
ಇದು ತಗೊಂಡಿದ್ದೀನಿ ಇಯರಿಂಗ್ಸ್.
ನಿಮಗೆ ಮನೆಗೆ ಏನೇನು ಬೇಕಲ್ವ ಅದೆಲ್ಲ ಇಲ್ಲಿ ಸಿಗುತ್ತೆ ಮಲ್ಲೇಶ್ವರಂ ಜಾತ್ರೆಯಲ್ಲಿ. ಆದರೆ ನಮಗೊಂದು ಪೇಷನ್ಸ್ ಇರಬೇಕು, ಟೈಮ್ ಇರಬೇಕು, ನಿಧಾನಕ್ಕೆ ನೋಡ್ಕೊಂಡು ತೊಗೋಬೇಕು. ಬರೀ ಮುಂದೆ ಮುಂದೆ ಮುಂದೆನೇ ಹೋಗ್ಬಾರ್ದು. ಕೊನೆಗೆ ಹೋಗ್ಬೇಕಾದ್ರೆ ಕಡಲೆಕಾಯಿನೂ ತೊಗೊಂಡ್ವಿ ಮನೆಗೆ. ಪೊಲೀಸ್ಗಳು ಅನೌನ್ಸ್ಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ, ಇಲ್ಲಿ ಗೋಲ್ಡ್ ಎಲ್ಲ ಕಳ್ತನ ಆಗ್ತಾ ಇದೆ, ಯಾರ್ದೋ ಗೋಲ್ಡು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನನ್ನ ಕತ್ತಲ್ಲಿ ಚೈನ್ ಇದೆಯಾ ಅಂತ ಹೇಳ್ಬಿಟ್ಟು ನಾನು ನೋಡ್ಕೊತಾ ಇದ್ದೆ. ಇಲ್ಲಿ ಒಂದು ಸೆಕೆಂಡ್ ನನಗೆ ಎಷ್ಟು ಭಯ ಆಯಿತು ಅಂದರೆ, ನನ್ನ ಕತ್ತಲ್ಲಿರೋ ಚೈನ ನೋಡ್ಕೊತಾ ಇದ್ದೆ, ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನನಗೂ ಒಂದು ಸೆಕೆಂಡ್ ನನ್ನ ಕತ್ತಲ್ಲಿ ಚೈನ್ ಸಿಕ್ಕಿಲ್ಲ, ಆಮೇಲೆ ಸಿಕ್ತು ನನ್ನ ಕತ್ತಲ್ಲಿ. ಜಾತ್ರೆಗಳಿಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳುಗಳು ಹುಷಾರಾಗಿ ಹೋಗಿ, ಕತ್ತಲೆಲ್ಲ ಚೈನ್ ಹಾಕ್ಕೊಂಡೋದ್ರೆ ದುಪ್ಪಟ್ಟಗಳನ್ನ ಹಾಕ್ಕೊಂಡೋಗಿ, ಇಲ್ಲ ಸ್ವೆಟರ್ಗಳನ್ನ ವೇರ್ ಮಾಡಿ. ಯಾಕಂದರೆ ಇಲ್ಲಿ ಬಂದಿರೋದು ಸುಮಾರು ಜನಗಳಿಗೆ ಗೋಲ್ಡ್ ಮಿಸ್ ಆಗಿದೆ.
ತಿನ್ನು, ನಡಿ ಮನೆಗೆ ಹೋಗೋಣ. ಹಾ, ಇನ್ನೂ ಒಂದು ಬೇಕಾ? ಬ್ಯಾಗಲ್ಲಿದೆ, ಕೊಡ್ತೀನಿ ನಡಿ.
ಕೊಡ್ಬೇಡ ನಿನ್ನ.
ಶಾನು ಅಲ್ಲಿ ಅಲ್ಲಿ
ಬೇಡ ಬೇಡ, ಹೋಗೋಣ.
ಹೆದ್ರುಕೋತಾ ಇದ್ದಾಳೆ.
Good night. ಆಯ್ತಾ ಎಲ್ಲ ಶಾಪಿಂಗು? ಬಾಯ್. ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಆಲ್ಮೋಸ್ಟ್ 11, 11:30 ಆಗ್ತಿದೆ. ನಾವು ಏನೇನು ತಂದಿದ್ದೀವಿ ಮಲ್ಲೇಶ್ವರಮಿಂದ ಅಂತ ಹೇಳ್ಬಿಟ್ಟು ನೋಡೋಣ ನೋಡೋಣಪ್ಪ. ಮಧ್ಯದಲ್ಲಿ ಇವಳೊಬ್ಳು. ಶಾನುಗೆ ಹೆಂಗೆ ಕಾಣಿಸುತ್ತೆ ಅಂತ. 100ಗೆ 3 ಅಂತ ಹೇಳಿದ್ರಾ? ಸೊ ಈ 3 ಇಯರಿಂಗ್ಸ್ನ ತೊಗೊಂಡು ಬಂದ್ವಿ. ಸೊ ಹೆಂಗಿದೆ? ನಂಗಂತೂ ಇದು ಇಷ್ಟ ಆಯಿತು, ಕ್ಯೂಟಾಗಿದೆ. ಇದ್ರೊಳಗಡೆ ಜಿಂಕೆ ಇದೆ. ಇನ್ನೊಂದು ಶಾನು ತೋರ್ಸಮ್ಮ. ಯಾವಾಗಲೂ ಹಾಕಲ್ಲ, ಸೊ ಯಾವಾಗಾದ್ರೂ ಒಂದ್ಸರಿ ಹಾಕೋಬೇಕಂದ್ರೆ ಬೇಕಾಗುತ್ತೆ. ಆ್ಯಕ್ಚುಲಿ ಇದು ಚೂಡಿ ಎಲ್ಲ ಹಾಕೊಳಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದು ಹೆಂಗಿದೆ? ಇದು ಒಂದು ಜೊತೆ ತೊಗೊಂಡ್ವಾ. ಸೊ ಸಿ, ನಂಗೆ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವುದಾದ್ರೂ ಡ್ರೆಸ್ ಚೆನ್ನಾಗಿರೋದು ಹಾಕ್ಕೊಂಡು ಆ ಡ್ರೆಸ್ಸಿಗೆ ಇದನ್ನು ವೇರ್ ಮಾಡೋಣ ಅಂತ.
ಹೌದಮ್ಮ. ಅದಾದಮೇಲೆ ಇದೊಂದು ಜೊತೆ, ಇದು ಹೆಂಗಿದೆ? ಇದು ಯಾವಾಗಾದರೂ ಆಚೆ ಎಲ್ಲಾದರೂ ಹೋಗಬೇಕಾದ್ರೆ ಹಾಕ್ಕೊಳ್ಳೋಣ ಅಂತ. ಚೆನ್ನಾಗಿ ಕಾಣಿಸ್ತಿದಲ್ಲ? ಈ ಕಿವಿಗೆ ಖಾಲಿ ಇದೆ, ಇನ್ನೊಂದು ಹಾಕೊಂಡು ತೋರಿಸ್ತೀನಿ. ಇದೊಂದು ಜೊತೆ 100ಗೆ 3 ಅಂದರು, ಕೊಡ್ಬೋದಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇದೊಂದು ಕ್ಯೂಟಾಗಿತ್ತು ಪುಟಾಣಿ ಇಯರಿಂಗ್. ಇದ್ರೊಳಗಡೆ ಜಿಂಕೆ ಇದೆ, ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟಿದೆ. ಹೆಂಗೆ ಕಾಣಿಸ್ತಾ ಇದೆ ಇದು? ಕಮೆಂಟ್ ಮಾಡಿ ಯಾವ ಇಯರಿಂಗ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಶಾನುಗೆ ನಿದ್ದೆ ಮಾಡಿಸಿ ನಾವು ನಿದ್ದೆ ಮಾಡೋಣ. ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See in the next vlog. Thank you.